ಮುರಳೀಧರ, ಗೋಪಿಲೋಲ, ಗೋಪಾಲ, ನವನೀತ ಚೋರ ಶ್ರೀಕೃಷ್ಣನಿಗೆ ಏನೆಲ್ಲ ಹೆಸರಿವೆ. ಭಕ್ತರು ಯಾವ ಹೆಸರಿನಲ್ಲಿ ಪೂಜಿಸಿದರೂ ಪರಮಾವತಾರಿ ಶ್ರೀಕೃಷ್ಣನಿಗೆ ಇಷ್ಟ. ಭಕ್ತರು ಹೇಗೆ ಪೂಜಿಸಿದರೂ ಕೃಷ್ಣನನ್ನು ಅವರಿಗೆ ಸನ್ಮಂಗಳವನ್ನೇ ಉಂಟು ಮಾಡುತ್ತಾನೆ. ಕೃಷ್ಣನ ವೇಷಭೂಷಣವೇ ವಿಚಿತ್ರ. ನೀಲಿ ಮೈಬಣ್ಣ, ಕೈಯಲ್ಲಿ ಕೊಳಲು, ತಲೆಯಲ್ಲಿ ಕಿರೀಟ, ಕಿರೀಟದಲ್ಲಿ ನವಿಲುಗರಿ ಇತ್ಯಾದಿಗಳನ್ನು ಹೊಂದಿದ್ದಾನೆ. ಆದರೆ ಭಗವಾನ್ ಕೃಷ್ಣನು ನವಿಲುಗರಿಯನ್ನು ಯಾಕೆ ಧರಿಸಿದ್ದಾನೆ ಗೊತ್ತಾ? ಶ್ರೀಮದ್ ಭಗವದ್ಗೀತೆಯಲ್ಲಿ ಕೃಷ್ಣನು ನವಿಲುಗರಿ ಧರಿಸುವ ಹಿಂದೆ ಆಸಕ್ತಿಕರ ಕಥೆ ಇದೆ. ಆ ಆಸಕ್ತಿಕರ ವಿಷಯವನ್ನು ತಿಳಿಯೋಣ ಬನ್ನಿ. ಭಾರತದ ಮುಕ್ಕೋಟಿ ದೇವತೆಗಳಲ್ಲಿ ಶ್ರೀಕೃಷ್ಣ ಅತಿ ಹೆಚ್ಚು ಪೂಜಿಸಲ್ಪಡುವ ದೇವರಾಗಿದ್ದಾನೆ. ಶ್ರೀಕೃಷ್ಣನು ವಿಷ್ಣುವಿನ 8ನೇ ಅವತಾರವಾಗಿದ್ದಾನೆ. ಶ್ರೀಕೃಷ್ಣನಿಲ್ಲದ ಮಹಾಭಾರತವನ್ನು ಊಹಿಸಲು ಅಸಾಧ್ಯ. ಅವನ ಬುದ್ಧಿವಂತಿಕೆ, ತಂತ್ರ ಎಲ್ಲವೂ ಮಹಾಕಾವ್ಯದಲ್ಲಿ ಬಿಂಬಿತವಾಗಿದೆ. ಶ್ರೀಕೃಷ್ಣನು ತನ್ನ ಮುಡಿಯಲ್ಲಿ ಧರಿಸುವ ನವಿಲುಗರಿಗಳು ಅವನ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದೆ. ಭಗವಾನ್ ಶ್ರೀಕೃಷ್ಣನು ನವಿಲುಗರಿಯನ್ನು ಏಕೆ ಧರಿಸುತ್ತಾನೆ ಎಂಬ ಸಂದೇಹ ನಿಮಗೂ ಕೂಡ ಬಂದಿರಬಹುದು. ಬನ್ನಿ, ಅದರ ಹಿಂದಿನ ಒಂದು ಕಥೆಯನ್ನು ಕೇಳೋಣ. ಒಂದು ದಿನ ಶ್ರೀಕೃಷ್ಣ ಬೃಂದಾವನದಲ್ಲಿ ತನ್ನ ಸ್ನೇಹಿತರೊಂದಿಗೆ ಗೋವುಗಳನ್ನು ಮೇಯಿಸಲು ಹೋಗಿದ್ದ. ಅರಣ್ಯದ ಮಧ್ಯೆ ಗೋವುಗಳನ್ನು ಮೇಯಲು ಬಿಟ್ಟು ಎಲ್ಲರೂ ಮಲಗಿದ್ದರು. ಶ್ರೀಕೃಷ್ಣನಿಗೆ ನಿದ್ರೆಯಿಂದ ಎಚ್ಚರವಾಯಿತು. ಎದ್ದು ನೋಡಿದಾಗ ಅರಣ್ಯದ ಸ್ವಚ್ಛಂದ ಚೆಲುವಿಗೆ ಭಗವಾನ್ ಶ್ರೀಕೃಷ್ಣನು ಮಾರು ಹೋದನು. ಕೃಷ್ಣನು ಮೆಲ್ಲಗೆ ತನ್ನ ಕೊಳಲನ್ನು ತೆಗೆದು ನುಡಿಸಲು ಶುರು ಮಾಡಿದ. ಮೇಯಲು ಹೋಗಿದ್ದ ಗೋವುಗಳೆಲ್ಲ ವಾಪಸ್ ಕೊಟ್ಟಿಗೆಗೆ ಸೇರಬೇಕೆನ್ನುವ ಸೂಚನೆ ಅದು. ಭಗವಾನ್ ಕೃಷ್ಣನು ಕೊಳಲನ್ನು ನುಡಿಸುತ್ತಾ ಮೈಮರೆತಿದ್ದಾಗ ಆ ಶಬ್ದ ಕೇಳಿದ ನವಿಲುಗಳು ಶ್ರೀಕೃಷ್ಣನ ಜಾಗಕ್ಕೆ ಬಂದವು. ಕೃಷ್ಣನು ತನ್ಮಯನಾಗಿ ಕೊಳಲು ನುಡಿಸುತ್ತಿರುವುದನ್ನು ಕಂಡ ನವಿಲುಗಳು ಖುಷಿಯಿಂದ ನೃತ್ಯ ಮಾಡಲು ಶುರು ಮಾಡಿದವು. ಶ್ರೀಕೃಷ್ಣನು ನವಿಲುಗಳನ್ನು ಕಂಡು ಇನ್ನಷ್ಟು ಖುಷಿಯಾದನು. ನೋಡ ನೋಡುತ್ತಲೇ ನವಿಲುಗಳ ಮತ್ತಷ್ಟು ಹಿಂಡು ಕೃಷ್ಣನ ಕೊಳಲ ನಾದಕ್ಕೆ ಮರಳಾಗಿ ಬಂದು ನೆರೆದವು. ನವಿಲುಗಳು ಕೃಷ್ಣನ ಕೊಳಲ ನಾದ ಕೇಳಿ ಖುಷಿಯಲ್ಲಿ ಅವುಗಳ ಕಣ್ಣಲ್ಲಿ ನೀರು ಹರಿಯುತ್ತಾ ನಾದದ ಜೊತೆಗೆ ಆ ಹಕ್ಕಿಗಳು ಭಾವಪರವಶವಾದವು. ಮೇಲಕ್ಕೂ ಕೆಳಕ್ಕೂ ಅವು ಹಾರಿ ಗರಿಬಿಚ್ಚಿ ನೃತ್ಯ ಮಾಡಲು ಶುರು ಮಾಡಿದವು. ನವಿಲುಗಳು ಕೃಷ್ಣನ ಸುತ್ತ ನೆರೆದಿದ್ದನ್ನು ನೋಡಿದ ನವಿಲುಗಳ ರಾಜನು ಕೂಡ ಕೊಳಲ ನಾದಕ್ಕೆ ಮಾರು ಹೋಯಿತು.
ಎಲ್ಲ ನವಿಲುಗಳು ಇನ್ನಷ್ಟು ನೃತ್ಯ ಮಾಡುವಂತೆ ನವಿಲುಗಳ ರಾಜ ಪ್ರೇರೇಪಿಸಿತು. ನವಿಲುಗಳ ಸಂಖ್ಯೆ ಹೆಚ್ಚಿದಂತೆ ಶ್ರೀಕೃಷ್ಣನ ಕೊಳಲನಾದವೂ ಹೆಚ್ಚಾಯಿತು. ನವಿಲುಗಳ ರಾಜನ ಮನವಿ ಮೇರೆಗೆ ಶ್ರೀಕೃಷ್ಣನು ನವಿಲುಗಳ ಜೊತೆ ಸೇರಿ ನೃತ್ಯ ಮಾಡಲು ಶುರು ಮಾಡಿದ. ಈ ನೃತ್ಯ ವೈಭವವನ್ನು ನೋಡಿ ದೇವತೆಗಳು ಖುಷಿಪಟ್ಟರು. ಈ ನಾದ ವೈಭವ ಮುಗಿದ ನಂತರ ನವಿಲುಗಳ ರಾಜ ಶ್ರೀಕೃಷ್ಣನ ಬಳಿ ಬಂದು ತಲೆಬಾಗಿಸಿ ತನ್ನ ಕೃತಜ್ಞತೆ ಸಲ್ಲಿಸಿತ್ತು. ಓ ಭಗವಂತನೇ, ನೀನು ನಿನ್ನ ಕೊಳಲ ನಾದದಿಂದ ಹಬ್ಬದ ವಾತಾವರಣವನ್ನೇ ಸೃಷ್ಟಿಸಿದೆ. ನಿಮ್ಮ ಅಪಾರ ಪ್ರೀತಿಗೆ ನಾವು ಕೃತಜ್ಞತರಾಗಿದ್ದೇವೆ. ನೀವು ನಮ್ಮ ಬಳಗಕ್ಕೆ ನೃತ್ಯ ಕಲಿಸಿದ್ದೀರಿ. ಅದಕ್ಕೆ ಪ್ರತಿಯಾಗಿ ನಾವು ಗುರುದಕ್ಷಿಣೆಯನ್ನು ನೀಡುತ್ತೇವೆ ಎಂದು ಕೆಲವು ಅಮೂಲ್ಯವಾದ ನವಿಲುಗರಿಯನ್ನು ಉಡುಗೊರೆಯಾಗಿ ನೀಡಿತು. ಇದನ್ನು ಯಾವಾಗಲೂ ತಲೆಗೆ ಕಟ್ಟಿರುವ ರುಮಾಲಿನ ಸುತ್ತ ಬಳಸುವಂತೆ ನವಿಲು ಕೋರಿಕೊಂಡಿತು. ಶ್ರೀಕೃಷ್ಣ ಪ್ರೀತಿಪೂರ್ವಕವಾಗಿ ನವಿಲು ರಾಜನ ಯನ್ನು ಒಪ್ಪಿಕೊಂಡು ಆ ನವಿಲುಗರಿಯನ್ನು ಧರಿಸಲು ನಿರ್ಧರಿಸಿದ್ದನು. ಈ ಸರಳ ಕಥೆಯು ಶ್ರೀಕೃಷ್ಣನ ಒಂದು ಅಮೂಲ್ಯ ಗುಣವನ್ನು ಪರಿಚಯಿಸುತ್ತದೆ. ವ್ಯಕ್ತಿ ಎಷ್ಟೇ ಚಿಕ್ಕವನಾಗಿರಲಿ, ಅವನು ನೀಡುವ ಪುಟ್ಟ ಉಡುಗೊರೆಯನ್ನು ನಿರಾಕರಿಸಬಾರದು. ಅದು ಎಂಥದೇ ಉಡುಗೊರೆಯಾಗಲಿ, ಅದನ್ನು ತುಂಬು ಹೃದಯದಿಂದ ತೆಗೆದುಕೊಳ್ಳಬೇಕು ಎಂಬುದು ಈ ಕಥೆಯ ನೀತಿ. ಪ್ರಸ್ತುತ ಪ್ರಪಂಚದಲ್ಲಿ ಹುಟ್ಟುಹಬ್ಬಕ್ಕೆ ಒಂದು ಉಡುಗೊರೆ ನೀಡಿದರೂ ಅದರ ಬೆಲೆ ಎಷ್ಟು, ತೂಕ ಎಷ್ಟು ಎಂದು ನೋಡುತ್ತೇವೆ. ಈ ರೀತಿ ಮಾಡದೆ ತುಂಬ ಹೃದಯದಿಂದ ಎಲ್ಲವನ್ನೂ ಸ್ವೀಕರಿಸಬೇಕು ಎಂದು ಈ ಕತೆ ಹೇಳುತ್ತದೆ. ಜೈನ ಧರ್ಮೀಯರು ಅನುಸರಿಸುವ ಅಪರಿಗ್ರಹ ತತ್ವಗಳು ಕೂಡ ಇದನ್ನೇ ಪ್ರತಿಪಾದಿಸುತ್ತದೆ. ಇದು ಅಷ್ಟೇ ಅಲ್ಲ, ಇನ್ನೂ ಒಂದು ಕತೆ ಇದೆ. ಕೃಷ್ಣನ ಈ ನವಿಲುಗರಿ ಹಿಂದಿನ ಕತೆ. ಆ ಕತೆ ರಾಮಾಯಣದ ಕಡೆ ನಮ್ಮನ್ನು ಕೊಂಡೊಯ್ತದೆ. ಒಂದು ದಿನ ಆ ರಾಮ ತನ್ನ ವನವಾಸದಲ್ಲಿ ನೀರನ್ನು ಹುಡುಕುತ್ತಿರುತ್ತಾನೆ. ಆಗ ಅಲ್ಲಿ ಬಂದ ನವಿಲು ಶ್ರೀರಾಮನ ಬಳಿ ಬಂದು, ಸ್ವಾಮಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ, ನನ್ನನ್ನು ಹಿಂಬಾಲಿಸಿ ಎಂದು ಹೇಳುತ್ತದೆ. ಆಗ ಶ್ರೀರಾಮನು ಅದರ ಮಾತನ್ನು ಕೇಳಿ ಅದನ್ನು ಹಿಂಬಾಲಿಸಲು ಶುರು ಮಾಡುತ್ತಾನೆ. ಆ ನವಿಲು ಶ್ರೀರಾಮನಿಗೆ ದಾರಿ ತಪ್ಪದಂತೆ ಗುರುತುಪಡಿಸಲು ತನ್ನ ಒಂದೊಂದು ಗರಿಯನ್ನು ಬೀಳಿಸುತ್ತಾ ಮುಂದೆ ತೆರಳುತ್ತದೆ. ರಾಮನನ್ನು ಸರೋವರದ ಬಳಿ ಕರೆದುಕೊಂಡು ಬರುತ್ತದೆ. ಅಲ್ಲಿ ಶ್ರೀರಾಮನು ದಣಿವಾರಿಸಿಕೊಂಡು ತನಗೆ ಸಹಾಯ ಮಾಡಿದ ಆ ನವಿಲಿಗೆ ಕೃತಜ್ಞತೆ ಪೂರ್ವಕವಾಗಿ ನಮಸ್ಕರಿಸಿ ಆ ನವಿಲಿಗೆ ವರದಾನವನ್ನು ನೀಡುತ್ತಾನೆ.
ನನ್ನ ಮುಂದಿನ ಕೃಷ್ಣನ ಅವತಾರದಲ್ಲಿ ನಿನ್ನನ್ನು ನನ್ನ ಶಿರದ ಮೇಲೆ ಇಟ್ಟು ಗೌರವಿಸುತ್ತೇನೆ ಎಂದು ವರವನ್ನು ಕರುಣಿಸುತ್ತಾನೆ. ಹಾಗಾಗಿಯೇ ಶ್ರೀಕೃಷ್ಣ ತನ್ನ ಮುಡಿಯಲ್ಲಿ ನವಿಲುಗರಿಯನ್ನು ಇಟ್ಟಿದ್ದಾನೆ ಎಂಬ ಕತೆ ಕೂಡ ಇದೆ. ಇಂತಹದೇ ಮತ್ತಷ್ಟು ಕತೆಗಳನ್ನು ಕೇಳೋಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಗಳ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.